So ನಮಸ್ತೆ ಗೆಳೆಯರೇ, welcome to Believer Trader. 10/02/2025 ಸೋಮವಾರ ದಿನ Nifty, bank Nifty, Sensex, mid cap Nifty and bank ನಿಫ್ಟಿಯಲ್ಲಿ ಕೂಡ ಯಾವ ರೀತಿ ಸ್ಟಡಿ ಮಾಡ್ತೀರಿ, ಅನಾಲಿಸಿಸ್ ಮಾಡ್ತೀರಿ. ಸೊ ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಕ್ವೆಶನ್ಸ್ ಇದೆ sir. Market even RBI interest rate cut ಮಾಡಿದ್ರು, ಸಿ ಕ್ವೆಶನ್ ಇದೆ ಏನಪ್ಪ, RBI interest ರೇಟ್ನ ಕಟ್ ಮಾಡಿದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ರ್ಯಾಲಿ ಆಗಬೇಕು, that is positive sentiment for the economy. So ಇದು ಕಾಮನ್ ಸೆನ್ಸರ್, ಎಸ್. ಬಟ್ ಆದ್ರೂ ಕೂಡ ಮಾರ್ಕೆಟ್ ಯಾಕೆ ಬಿತ್ತು? ಸೊ ಇದಕ್ಕೆ ರೀಸನ್ ಹುಡುಕ್ತಾ ಹೋದ್ರೆ, ಎಸ್ ಸರ್, ಒಂದು GDP expectation. Okay, market ನಲ್ಲಿ ಏನಿದೆಪ್ಪ, ಎಕನಾಮಿಕ್ ಸರ್ವೆ ಪ್ರಕಾರ 6.8 ಇತ್ತು, ಬಟ್ RBIದವರು ಏನ್ ಮಾಡಿದಾರಪ್ಪ, 6.7 ಫೋರ್ಕಾಸ್ಟ್ ಮಾಡಿದ್ದಾರೆ. ಓಕೆ ಸರ್, ಅದು ಓಕೆ, ಅದ್ರ ಏನ್ ಪ್ರಾಬ್ಲಮ್ ಇಲ್ಲ. ಎರಡನೆಯದು ಒಂದಿದೆ. ಸೊ ಏನಪ್ಪಾ ಅಂದ್ರೆ US tariff rate problem ಇದೆ. ಸೊ ನೀವು ನೋಡ್ತಾ ಇರ್ಬೋದು ಹೆಂಗೆ US government ಬೇರೆ ಬೇರೆ ಕಂಟ್ರಿಗಳ ಮೇಲೆ ಸಿಕ್ಕಾಪಟ್ಟೆ ಇಂಪೋರ್ಟ್ ಡ್ಯೂಟಿ ಹಾಕ್ತಾ ಇರೋದು, 108 ನಡೀತಾ ಇದೆ. ಅಥವಾ ಅದು ಒಂದು ಹೆದರಿಕೆ ಇದೆ. And one more thing is that, okay, ನಾವು RBI interest rate cut ಮಾಡೋದನ್ನ ಎಕ್ಸ್ಪೆಕ್ಟೇಷನ್ ಆಲ್ರೆಡಿ ಮಾರ್ಕೆಟ್ ಡೈಜೆಸ್ಟ್ ಮಾಡ್ಕೊಂಡಿದೆ. Okay, 25 base point definitely ಇವ್ರು ಕಟ್ ಮಾಡ್ಕೋತಾರೆ ಅಂತ ಆಲ್ರೆಡಿ ಗೊತ್ತಿತ್ತು ಮಾರ್ಕೆಟ್ಗೆ. ಹೊಸದಿನ ವಿಶೇಷತೆ ನೀವು ಇರಲಿಲ್ಲ for the those who are expert trader here. So ಇವೆಲ್ಲ ಪಾಯಿಂಟ್ಗಳಿಂದ ಮಾರ್ಕೆಟ್ ಬಿದ್ದಿದೆ. ಅಂಡ್ ಒನ್ ಮೋರ್ ಥಿಂಗ್ ಅಂದ್ರೆ FI ಅಂತೂ ಕಂಟಿನ್ಯೂಸ್ ಸೆಲ್ ಆಫ್ ಮಾಡ್ತಾ ಇದಾರೆ, you know that. Okay, ಇನ್ನೊಂದೇನಪ್ಪಾ ಅಂದ್ರೆ ಇವನ್ ಮಾರ್ಕೆಟ್ ನಲ್ಲಿ RBI interest rate cut ಮಾಡಿದ್ರು ಕೂಡ ಬಾಂಡ್ ಈಲ್ಡ್ಗಳು ಜಾಸ್ತಿ ಆದವು. ಓಕೆ, ಇದು ಒಂದು ಪ್ರಾಬ್ಲಮ್ ಇದೆ. ಸೊ ಇದೆಲ್ಲ ಕಾರಣದಿಂದ ನೀವು ಮಾರ್ಕೆಟ್ ಬಿದ್ದಿದೆ. ಸೊ ಬಾಂಡ್ ಈಲ್ಡ್ ಬಗ್ಗೆ ಗೊತ್ತಿಲ್ಲ ಅಂದ್ರೆ don't worry sir, ಅದಕ್ಕೂ ಕೂಡ ಮೊನ್ನೆ ಒಂದು ವಿಡಿಯೋ ಒಳಗಡೆ ಲಾಸ್ಟ್ ಒಂದು ತುಣುಕಲ್ಲಿ ಹಾಕಿದ್ದೀನಿ, ಬೇಕಾದ್ರೆ ಒಂದ್ಸಲ ತೋರಿಸ್ಬಿಡ್ತೀನಿ, ಲುಕ್ ಅಟ್. ಸೊ ಇದ್ರ ಬಗ್ಗೆ ಒಂದು ಆಲ್ರೆಡಿ ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೀನಿ, ಪ್ಲೀಸ್ ಆ ವಿಡಿಯೋ ಒಂದ್ಸಲ ಓದ್ಕೊಂಬಿಡಿ, ಆಮೇಲೆ ನಿಮ್ಗೆ ಈಸಿಲಿ ಅರ್ಥ ಆಗ್ತದೆ. ಅದರ್ವೈಸ್ ಈ ವಿಡಿಯೋನೇ ಬಹಳ ದೊಡ್ಡದಾಗತ್ತೆ ಇದನ್ನ ಡಿಸ್ಕಷನ್ ಮಾಡ್ಬೇಕಾದ್ರೆ. ಸೊ RBI repo rate ಕಡಿಮೆ ಮಾಡಿದಾಗ ಬಾಂಡ್ ಈಲ್ಡ್ ಪ್ರಾಬ್ಲಮ್ ಏನಿರುತ್ತೆ, ಅವಾಗ ಇವನ್ ಕೂಪನ್ ರೇಟ್ ಹೆಚ್ಚು ಕಡಿಮೆ ಆಗೋದ್ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಅಥವಾ ವಿಡಿಯೋ ಅಥವಾ ಅದ್ರೊಳಗಡೆ ಮೆನ್ಷನ್ ಮಾಡಿದೀನಿ. ಸೊ ಒಂದ್ಸಲ ಇದನ್ನ ನೋಡ್ಕೊಂಡ್ಬಿಟ್ರೆ ಯಾವ ರೀತಿ ಬಾಂಡ್ ಬೆಲೆ ಹೆಚ್ಚಾಗೋದು ಕಮ್ಮಿ ಆಗೋದ್ ಬಗ್ಗೆ ನಿಮ್ಗೊಂದು ಐಡಿಯಾ ಬರ್ತದೆ. Okay, let us start analysing our Indian market ನಾವು. First of all ನಾವೇನ್ ಮಾಡೋಣ, ವೀಕ್ಲಿ ಆಂಗಲ್ ಇಂದ ಕೆಲಸ ಶುರು. ಓಕೆ, ಸೊ ವೀಕ್ಲಿ ಅಂದ್ರೆ ಈ ವಾರ ಏನೇನಾಯ್ತು, ಈ ವಾರ ಅಟ್ಲೀಸ್ಟ್ ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಗಿದಾವ? Yes. Okay, look at here, market close ಆಗಿದ್ದು 23,550 ಹತ್ರ ಹತ್ರ ಕ್ಲೋಸ್ ಆಗಿದೆ. ಒಟ್ನಲ್ಲಂತೂ ಪಾಸಿಟಿವ್ ನಲ್ಲಿ ಒಂದು ಕ್ಲೋಸ್ ಆಗಿದ್ದೇವೆ. ಸೊ ಎನಿವೇ ಇದನ್ನ ವೀಕ್ಲಿ ಆಂಗಲ್ ಇಂದ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಅಂತ ನಾನು ತಿಳ್ಕೊತೀನಿ. Okay, this weekly angle ಇಂದ major resistance level. Okay, major level support market ಈಗ ಹೋಲ್ಡ್ ಮಾಡ್ತಾ ಇರೋದು 23,300 level, one of the technical level ಅಂತ ತಿಳ್ಕೊಟ್ರೆ ರೌಂಡ್ ನಂಬರ್ ಸೈಕಾಲಜಿ. ಹೌದು. ಓಕೆ, ಇದು ವೀಕ್ಲಿ ಆಂಗಲ್ ಇಂದ ಆಯ್ತು. ಅಂಡ್ ಮಾರ್ಕೆಟ್ ನೋಡ್ಕೊಳ್ಳಿ, ಯಾವುದೇ ರೀತಿ ಚೇತರಿಕೆ ಆಗಿದೆಯಾ, ಟ್ರೆಂಡ್ ಏನಾದ್ರೂ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದ್ಯಾ? Not at all. So ನೋಡ್ಕೊಳ್ಳಿ, ರಿಜೆಕ್ಷನ್ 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 ಇನ್ನೂ ಕೆಳಗಡೆನೆ ಇದೆ. ಎಲ್ಲಿವರೆಗೂ ಮಾರ್ಕೆಟ್ ಈ ರೀತಿ ಬ್ರೇಕ್ಔಟ್ ಮಾಡಿ ಹೈಯಲ್ಲೋ ಮಾಡೋದಿಲ್ವೋ ಅಲ್ಲಿವರೆಗೂ ಮೊಮೆಂಟಮ್ ಟರ್ನ್ ಆಗಿದೆ ಅಂತ ಅಲ್ವೇ ಇಲ್ಲ. ಓಕೆ, ಸೊ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಏನಾಗ್ತದೆ, ಬೀಳುತ್ತೆ ಏರುತ್ತೆ ಬೀಳುತ್ತೆ ಏರುತ್ತೆ, ಇವೆಲ್ಲ ಪುಲ್ ಬ್ಯಾಕ್ಗಳು.
ಓಕೆ, ಮಾರ್ಕೆಟ್ ಸ್ವಲ್ಪ ಲೈಟ್ ಆಗಿ ಪುಲ್ ಬ್ಯಾಕ್ ಮಾಡುತ್ತೆ. ಓಕೆ, ಬಟ್ ನಮಗೆ ನಿಜವಾಗ್ಲೂ ಮಾರ್ಕೆಟ್ ಟರ್ನ್ ಆಗಿದೆ, ಪಾಸಿಟಿವ್ ಆಗುತ್ತೆ ಅಂತ ಯಾವಾಗ ಗೊತ್ತಾಗುತ್ತೆ? ನೋಡ್ಕೊಳ್ಳಿ, ಹಿಂದೆ ಬ್ರೇಕ್ಔಟ್ ಆಗಿತ್ತು, ನೀಟಾಗಿ ಹೋಗಿದ್ದ. ಓಕೆ, ಇದು ಬ್ರೇಕ್ಔಟ್ ಆಗಿದೆ, ನೀಟಾಗಿ ಹೋಗಿದೆ. ಸಿ, ಬ್ರೇಕ್ಔಟ್ ಆಗಿದೆ, ನೀಟಾಗಿ ಹೋಗಿದೆ. ಇಲ್ಲ ಆ ರೀತಿ ಕಾಣ್ತಾ ಇದೆಯಾ? Not at all ನಾವು. ಸೊ ಈ ರೀತಿ ಹೈಯರ್ ಲೋ ಆದ್ರೆ ಮಾತ್ರ then you can expect the market to go higher. So ಆ ಸಿಚುವೇಶನ್ ಅಲ್ಲಿ ನೀವು ನಿಫ್ಟಿ ವೈಸ್ ಬೈ ಮಾಡ್ತೀರಿ ಅಥವಾ ಸ್ಟಾಕ್ಸ್ ಗಳನ್ನ which are moving with Nifty ಅನ್ನುವ ಸ್ಟಾಕ್ ಗಳನ್ನ ಫೈಂಡ್ ಔಟ್ ಮಾಡಿ ಇನ್ವೆಸ್ಟ್ ಮಾಡ್ಲಿಕ್ಕೆ ನೋಡ್ತೀರಿ. This is weekly angle thinking. Okay, ಇದನ್ನೇ ಡೇ ಆಂಗಲ್ ಬರೋಣ. ಓಕೆ, ಡೇ ಆಂಗಲ್ ಇಂದ ಬಂದ್ರೆ ಮಾರ್ಕೆಟ್ ಅಲ್ಲಿ ಏನು ಕಾಣುತ್ತೆ? ಎಸ್ ಸರ್, ನಾವು ಡ್ರಾ ಮಾಡಿದ ಟ್ರೆಂಡ್ ಲೈನ್ ಕೂಡ ಕರೆಕ್ಟ್ ಆಗಿದೆ. ಓಕೆ, ಇಲ್ಲಿ ಮೇಜರ್ ಲೆವೆಲ್ ರಿಜೆಕ್ಷನ್ ಕೂಡ ಇದೆ. ಸೊ ಅದನ್ನ ನೀಟ್ಲಿ ಡ್ರಾ ಮಾಡಿ ಇಟ್ಕೊಳ್ತೀವಿ ನಾವು. Okay, look at here, mainly ಇದೊಂದು ಲೆವೆಲ್ ಏನಿದೆ sir, major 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 rejection ಇದೆ. ಸಾಮಾನ್ಯವಾಗಿಲ್ಲ ಸರ್, ಮೇಜರ್ ರಿಜೆಕ್ಷನ್ ಕಾಮನ್ ಆಗಿ ಥಿಂಕ್ ಮಾಡ್ಕೊಳ್ಳಿ. ಸೊ this level market ಅಲ್ಲಿ ಏನಿತ್ತು ಸರ್, ಸಪೋರ್ಟ್ ತಗೊಂಡಿತ್ತು, ಬ್ರೇಕ್ಔಟ್ ಮಾಡ್ಕೊಂಡಿದ್ದ, ಸಪೋರ್ಟ್ ತಗೊಂಡಿದ್ದ, ಬ್ರೇಕ್ ಡೌನ್ ಮಾಡಾದ್ಮೇಲೆ ಎಷ್ಟೊಂದು ಸಮಯ ಇಲ್ಲಿ ವೇಸ್ಟ್ ಮಾಡಿದಾನೆ ಅಂದ್ರೆ ಮಾರ್ಕೆಟ್ ದಾಟ್ಲಿಕ್ಕೆ ಒದ್ದಾಡಿದಾನೆ. ಅದನ್ನೇ ಲೆವೆಲ್ ನ ಮಾರ್ಕೆಟ್ ಇಷ್ಟು ದೊಡ್ಡ ಕ್ಯಾಂಡಲ್ ಇಂದ ಬ್ರೇಕ್ ಡೌನ್ ಮಾಡಿದೆ ಅಂದ್ರೆ ಇಷ್ಟು ಈಸಿಲಿ ಬಿಟ್ಕೊಡ್ತಾನ? ಅಟ್ಲೀಸ್ಟ್ ಇಷ್ಟಾದ್ರೂ ಗ್ರೀನ್ ಕ್ಯಾಂಡಲ್ ಈ ರೀತಿ ಬಂದ್ರೆ ಬ್ರೇಕ್ಔಟ್ ಕೊಡಬಹುದಪ್ಪ ಅಂತ ಥಿಂಕ್ ಮಾಡ್ಬೋದು. ಸೊ ಆ ಆಂಗಲ್ ಇಂದ ಥಿಂಕ್ ಮಾಡಿ ವೆದರ್ ಕಾಲ್ ಬೈ ಮಾಡ್ಬೇಕಾದ್ರೆ 12 ಸಲ ವಿಚಾರ ಮಾಡ್ತೀರಿ. ಓಕೆ, ಡೌನ್ ಸೈಡ್ ಹೋಗುತ್ತಾ ಮಾರ್ಕೆಟ್? ಸೊ ಡೌನ್ ಸೈಡ್ ನಲ್ಲೂ ಏನಿದೆ? ಸೊ ಆಬ್ವಿಯಸ್ಲಿ ಸಪೋರ್ಟ್ಗಳಿವೆ. ಅದನ್ನ ತಿಳ್ಕೊಳ್ಳಿಕ್ಕೆ ನಾವೇನ್ ಮಾಡೋಣ, 1 ಅವರ್ ಆಂಗಲ್ ಬರೋಣ. So switch to 1 hour ನಾವು. ಓಕೆ, 1 ಅವರ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಮೊನ್ನೆ ಈ ಲೆವೆಲ್ ಅಲ್ಲಿ ನಿಂತ್ಕೊಳ್ಳಿಕ್ ಪ್ರಯತ್ನ ಆಗಿದೆ. 23,450 ಸ್ವಲ್ಪ ಮೇಲ್ಗಡೆ ಪುಷ್ ಆಗಿದೆ ಮಾರ್ಕೆಟ್, ಒಪ್ಕೋತೀವಿ. ಸೊ ಮೇಜರ್ ಲೆವೆಲ್ ಸಪೋರ್ಟ್ ನ ಡ್ರಾ ಮಾಡೋಣ. So that is important level. So horizontal line. Okay, so market ನಿನ್ನೆಯ ಲೋನ ಅಥವಾ ನಾವೇನ್ ಮಾಡೋಣ, ಮಾರ್ಕ್ ಮಾಡೋಣ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್, ಹೌದಾ? ಸೊ ಸ್ವಲ್ಪ ಅಡ್ಜಸ್ಟ್ ಮಾಡೋಣ ಎಕ್ಸಾಕ್ಟ್ಲಿ. ಹಾ, this is a major level support 23,424. Okay, so ಇದನ್ನ ಡ್ರಾ ಮಾಡಿದ್ರಿ ಎಕ್ಸಾಕ್ಟ್ಲಿ ಸಪೋರ್ಟ್. ಓಕೆ, ಈಗ ಮಾರ್ಕೆಟ್ ಏನಾಗಬಹುದು ಸರ್? ನಾಳೆ gap up, gap down, because Delhi election result ಬಂದಿದೆ. ಸೊ ಒಂದು ಪಾಯಿಂಟ್ ಹೇಳ್ತೀನಿ ಸರ್, ಡೆಲ್ಲಿ ಎಲೆಕ್ಷನ್ ರಿಸಲ್ಟ್ ಅಂತೂ ಬಂದಿದೆ. ಓಕೆ ಸರ್, ಅಭೂತಪೂರ್ವವಾಗಿ ಒಂದು ಬಿಜೆಪಿ ಗವರ್ಮೆಂಟ್ ಗೆದ್ದಿದೆ, ಪ್ರಾಬ್ಲಮ್ ಇಲ್ಲ, ಕರೆಕ್ಟ್ ಆಗಿದೆ. ಸೊ ಮುಂದೆ ಎಲೆಕ್ಷನ್ಸ್ ಬರುವಿದೆ, ಲೈಕ್ ಇನ್ ಬಿಹಾರ್ ಬರ್ಬೋದು, ಬೇರೆ ಬೇರೆ ಎಲೆಕ್ಷನ್ಸ್ ಬರ್ಬೋದು. ಬಟ್ ವೆದರ್ ಈಗ ಇಂಡಿಯನ್ ಎಕನಾಮಿ ಒಳಗಡೆ ಅಥವಾ ಎಕನಾಮಿಕ್ ಕಾನ್ಸೆಪ್ಟ್ ಪ್ರಕಾರ ಏನಾದ್ರೂ ಡೆಲ್ಲಿ ಗೆಲ್ಲೋದ್ರಿಂದ ಏನಾದ್ರು ಇಂಪಾರ್ಟೆಂಟ್ ಏನಾದ್ರು ಇನ್ಪುಟ್ ಕೊಡ್ಬೋದು. ಓಕೆ, ಕರ್ನಾಟಕ ಎಲೆಕ್ಷನ್ ಗೆದ್ದಿದ್ದಾರೆ ಅಂದ್ರೆ ಸಿಲಿಕಾನ್ ವ್ಯಾಲಿ ತರ ನಮ್ದು ಒಂದಿದೆ, ಬೆಂಗಳೂರು ಇದೆ. ಸೊ ಇದರಿಂದ ಇನ್ಕಮ್ ಚೆನ್ನಾಗಿ ಬರ್ಬೋದು. ಮಹಾರಾಷ್ಟ್ರ ಎಲೆಕ್ಷನ್ ಇಂಪ್ಯಾಕ್ಟ್ ಆಗಬಹುದು. ಬಟ್ ಡೆಲ್ಲಿ ಸ್ವಲ್ಪ ನೀ ಜರ್ಕ್ ರಿಯಾಕ್ಷನ್ ಆಗ್ಬೋದು, ದೊಡ್ಡ ರಿಯಾಕ್ಷನ್ ಆಗುವ ಎಕ್ಸ್ಪೆಕ್ಟೇಷನ್ ಮಾಡೋದಿಲ್ಲ. ನೀ ಜರ್ಕ್ ರಿಯಾಕ್ಷನ್ ಅಂತೂ ಆಗಬಹುದು ಅನ್ನೋದಿದೆ, because ಇದೊಂದು ಸಂಚಲನ ಸೃಷ್ಟಿ ಮಾಡಬಹುದು. 27 ವರ್ಷದ ಮೇಲೆ ವಾಪಸ್ ಬಿಜೆಪಿ ಗವರ್ಮೆಂಟ್ ಬಂದಿದೆ. ಓಕೆ, ಇದನ್ನೇ ಥಿಂಕ್ ಮಾಡಿ 30 ಮಿನಿಟ್ಸ್ ಸ್ವಿಚ್ ಮಾಡ್ಕೊಳ್ತೀರಿ. 30 ಮಿನಿಟ್ಸ್ ಆಂಗಲ್ ಇಂದ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ಗಳನ್ನ ಡ್ರಾ ಮಾಡ್ಕೋತೀರಿ. This is a major level. Okay, so important. ಓಕೆನಾ? ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ರೈಟ್ ನಾವು ಮಾರ್ಕೆಟ್ ನಿಂತಿರೋದು. ಲಾಸ್ಟ್ ಕ್ಯಾಂಡಲ್ ಒಂದು ಗ್ರೀನ್ ಆಗಿದೆ. ಓಕೆ, ಸೊ ಇದನ್ನೆಲ್ಲ ತಿಳ್ಕೊಕ್ಕಿಂತ ಮುಂಚೆ ಸೊ ವೆದರ್ ನಾಳೆ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಆಗೋದನ್ನ ನೀವು ಹೆಂಗ್ ಕಂಡುಹಿಡ್ಕೋತೀರಿ ಅಥವಾ ಹೆಂಗ್ ತಿಳ್ಕೋಬಹುದು, ಲಾಜಿಕಲ್ ಥಿಂಕ್ ಮಾಡ್ಲಿಕ್ಕೆ ಹೋಗ್ಬೇಕಂದ್ರೆ ಗ್ಲೋಬಲ್ ಸೆಂಟಿಮೆಂಟ್ಸ್ ಬರೋಣ.
So come here. So global sentiment ಪ್ರಕಾರ US market ಅಂತೂ ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. ಆಲ್ಮೋಸ್ಟ್ ಕ್ರಾಶ್ ಅಂತ ತಿಳ್ಕೊಳ್ರಿ, ಆಲ್ಮೋಸ್ಟ್ ಆಲ್ ಇಂಡೆಕ್ಸ್ 11% ನೆಗೆಟಿವ್ ಆಗಿದೆ, 11%. ಅಂಡ್ ಅದರೊಳಗೂ IT ಅಂತೂ ಬಹಳ ನೆಗೆಟಿವ್ ಆಗಿದೆ, Nasdaq. Okay, and European markets negative close ಆಗಿದೆ. ಅದನ್ನ ಇನ್ಲೈನ್ ಫಾಲೋ ಮಾಡ್ದಂಗೆ ಗಿಫ್ಟ್ ನಿಫ್ಟಿ ಕೂಡ -80 ಪಾಯಿಂಟ್ ಅಲ್ಲಿ ಕ್ಲೋಸ್ ಆಗಿದೆ. ಸೊ ಗೊತ್ತಾಯ್ತಾ, ಮಾರ್ಕೆಟ್ ಅಂತೂ ಓಕೆ, ಗ್ಲೋಬಲ್ ಸೆಂಟಿಮೆಂಟ್ಸ್ ನೆಗೆಟಿವ್ ಇದೆ. ಸೊ ಇಂಪ್ಯಾಕ್ಟ್ ಆಗುತ್ತೋ ಇಲ್ವೋ, ನಂಬರ್ ಒನ್. ಸೊ ಅದ್ರ ಜೊತೆಗೆ ನಮ್ಮ ಡೆಲ್ಲಿ ಎಲೆಕ್ಷನ್, ಒಂದೇ ಒಂದು ಸ್ಟೇಟ್ ಎಲೆಕ್ಷನ್ ರಿಸಲ್ಟ್ಗೋಸ್ಕರ ನಾವು ಓಕೆ ಈ ರೀತಿ ಹೋಗುತ್ತೆ ಆ ರೀತಿ ಹೋಗ್ತಿದೀವಿ ಅಂತ ತಿಳ್ಕೊತಿದ್ವಿ. That's not going to be easy. Okay, FID activity ಏನಾಗಿತ್ತು? ಸೊ ಮೈನರ್ ನೆಗೆಟಿವ್ ಇದ್ರು because intended RBI interest rate and election results. ಓಕೆನಾ? ಸೊ ಈಗ ಲಾಜಿಕಲ್ ಬರೋಣ. ಓಕೆ, ಲಾಜಿಕಲ್ ಬಂದ್ರೆ ನಿಮ್ಗೆ ಗೊತ್ತಾಗ್ತಾ ಇದೆ ಗ್ಲೋಬಲ್ ಸೆಂಟಿಮೆಂಟ್ ನೆಗೆಟಿವ್ ಇದೆ. ಸೊ ಇವೊಂದು ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಆದ, ಲಾಜಿಕಲ್ ಟೈಮ್ ಈ ಒಂದು ಮಾರ್ಕೆಟ್ ನಿಮಗೆ ಪಾಸಿಟಿವ್ ಗ್ಯಾಪ್ ಅಪ್ ಆಗಿದೆ. ಸೊ because of Delhi election ಅಂತ ತಿಳ್ಕೊಳ್ಳಿ. 23,680 23,700 ಓಪನ್ ಆಯ್ತು ಸರ್. ಈಗ ಹೇಳಿ ಸರ್, ಮೇಜರ್ ಕಲ್ಲನಂತ ಕುತ್ಕೊಂಡಿದೆ ಈ ಲೆವೆಲ್ 23,800 ಲೆವೆಲ್, ಈಸಿಲಿ ದಾಟ್ತಾನ? ಕ್ವೆಶನ್ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಇವನ್ ನಾವು ಮಾರ್ಕೆಟ್ ಕ್ಲೋಸಿಂಗ್ ಆಗಿ 23,550 ತಗೊಂಡ್ರೆ 150 ಪ್ಲಸ್ ತಗೋತಿದ್ದೆ ನಾನು. ಓಪನ್ ಆದ್ರೂ ಕೂಡ ಇದನ್ನ ದಾಟತ್ತ? Not at all easily. So even market ಈ ರೀತಿ ಗ್ಯಾಪ್ ಅಪ್ ಕೊಟ್ರೆ ಗ್ಲೋಬಲ್ ಸೆಂಟಿಮೆಂಟ್ ಆಲ್ರೆಡಿ ನೆಗೆಟಿವ್ ಇದೆ. ಸೊ ಅದಕ್ಕೆ ಮಾರ್ಕೆಟ್ ರಿಯಾಕ್ಷನ್ ಏನ್ ಮಾಡೋದು? ಓಪನಿಂಗ್ ದೊಡ್ಡ ರೆಡ್ ಕ್ಯಾಂಡಲ್ ಓಪನ್ ಮಾಡಿ ಕಂಟಿನ್ಯೂ ಸೆಲ್ ಆಫ್ ಆಗಿ ಆಗಿ ಇದನ್ನು ಕೂಡ ಬ್ರೇಕ್ ಡೌನ್ ಮಾಡಿ ಕೆಳಗಡೆ ಹೋಗಬಹುದು. That's a possibility number one. So possibility number two, market ಏನೂ ಇಲ್ಲ ಸರ್, ಯಾವ ಕಡೆ ಓಪನ್ ಇಲ್ಲ, ಹಾರ್ಡ್ಲಿ ಒಂದು 45 ಪಾಯಿಂಟ್ ಪ್ಲಸ್ ಅಥವಾ ಹಾರ್ಡ್ಲಿ 45 ಪಾಯಿಂಟ್ ಮೈನಸ್. ಸೊ ಈ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ನೋಡ್ರಿ, ಟಾಪ್ ಇದೆ, ಬಾಟಮ್ ಇದೆ, ಬಿ ಬೌಂಡ್ರಿಗಳು ಇಲ್ಲಿಂದ ಮತ್ತೆ ಇಲ್ಲಿಂದ ಟ್ರೇಡ್ ಸಿಗುವ ಸಾಧ್ಯತೆ ಇರ್ತದೆ. ಸೊ ಇನ್ the middle ಇಲ್ಲೊಂದು ರಿಜೆಕ್ಷನ್ ಇದೆ, ಇಲ್ಲಿ ಟೈಮ್ ಪಾಸ್ ಕೂಡ ಮಾಡ್ಬೋದು. So more probably market in case 23,500 ಹತ್ರ ಹತ್ರ ರೌಂಡ್ ನಂಬರ್ ಸೈಕಾಲಜಿ ಹತ್ರ ಏನಾದರೂ ಓಪನ್ ಆದ್ರೆ ಸೊ ಹೈಯೆಸ್ಟ್ ಚಾನ್ಸ್ ಇದೆ. ಇದು ಮೇಲ್ಗಡೆ ರಿಜೆಕ್ಷನ್ ಇದೆ, ಕೆಳಗಡೆ ಸಪೋರ್ಟ್ ಇದೆ, ರೇಂಜ್ ಟ್ರೇಡಿಂಗ್ನೇ ಆಗತ್ತೆ ಸೋಮವಾರ ದಿನ. So be careful in this one, range trading ಆಗುವ ಸಾಧ್ಯತೆ ಇದೆ. ಓಕೆ ಸರ್, ಹಿಂಗಲ್ಲ sir, because of global sentiments market gap down open ಆಗಿದೆ ಅರೌಂಡ್ 23,424 ಕೆಳಗಡೆ. ಸೊ ಡೈರೆಕ್ಟ್ ಆಗಿ ಓಪನ್ ಆಗಿದೆ 23,424 ಕೆಳಗಡೆ. ಅವಾಗ ಏನಾಗ್ಬೋದು? ಮಾರ್ಕೆಟ್ ಕಂಟಿನ್ಯೂ ಕೆಳಗಡೆ ಹೋಗ್ಬೋದಾ? ಸೊ ಎಸ್, ಆವಾಗ ಮಾರ್ಕೆಟ್ ಸ್ವಲ್ಪ ನೀ ಜರ್ಕ್ ರಿಯಾಕ್ಷನ್ ಅಂತೂ ಕೊಡ್ಬೋದು. Okay, so see this one, 23,424 ಕೆಳಗಡೆ ಹೋಗಿದೆ, ಬ್ರೇಕ್ ಡೌನ್ ಆಗಿದೆ. ಸೊ ಇದಕ್ಕೇನಪ್ಪ ಅಂದ್ರೆ previous day low break down ಅನ್ನೋ ಕಾನ್ಸೆಪ್ಟ್ ಮೇಲೆ ನಾವೇನ್ ಮಾಡ್ತೀವಿ, ಲೋವರ್ ಹೈ ಬ್ರೇಕ್ ಡೌನ್ ಆದ್ಮೇಲೆ ನಾವೇನ್ ಮಾಡೋಣ, ಕೆಳಗಡೆ ಲೋವರ್ ಹೈ ಲೋವರ್ ಹೈ ಆಗ್ತಾ ಹೋಗ್ತಾರೆ 23,300 ಹೋಗೋಣ. ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲಿ ಇದು 4ನೇ ಅಥವಾ 6ನೇ ತಾರೀಕು ಇದ್ರು ಕೂಡ one of the major level support ಇದೆ. ಓಕೆ, 23,300 ಹೋಗುತ್ತೆ. ಅದನ್ನು ದಾಟಿದ್ರೆ ಮಾರ್ಕೆಟ್ ಕೆಳಗಡೆ ಸ್ಲಿಪ್ ಆಗುತ್ತೆ. That's you shift to here 23,240 level. So round number psychology ಪ್ರಕಾರ ವೀಕ್ಲಿ ಆಂಗಲ್ ಪ್ರಕಾರ ಸಪೋರ್ಟ್ ಅಂತ ಇಟ್ಕೊಂಡಿದ್ದೀವಿ. ಸೊ ಈ ರೀತಿ ಎರಡೂ ಇಲ್ಲ. ಸೊ ಮಾರ್ಕೆಟ್ ಗ್ಯಾಪ್ ಡೌನ್ ಇಲ್ಲ, ಗ್ಯಾಪ್ ಅಪ್ ಇಲ್ಲ, ಫ್ಲಾಟ್ ಆದ್ರೆ ಏನಂತ ಥಿಂಕು ಮಾಡಿದೀವಿ. ಸೊ ಇದ್ರ ಜೊತೆಗೆ ಮಾರ್ಕೆಟ್ ನಲ್ಲಿ ಅತಿ ದೊಡ್ಡ ಗ್ಯಾಪ್ ಅಪ್ ಆಗತ್ತಪ್ಪ, ಯಾರೋ ಅನ್ಕೊಳ್ತಾರೆ 23,800 ಓಪನ್ ಆಗುತ್ತೆ ಅಂತ ತಿಳ್ಕೊಳ್ಳಿ, 300. ಸೊ ವೆದರ್ ಇದನ್ನ ದಾಟ್ತಾನ? ಲಾಜಿಕಲ್ ಥಿಂಕ್. ಮಾರ್ಕೆಟ್ ಯಾವ ರೀತಿ ದೊಡ್ಡ ರೆಡ್ ಕ್ಯಾಂಡಲ್ ಆಗಿ ಕೆಳಗಡೆ ಬಿದ್ದಿದ್ದು ನಾವು ನೋಡಿದೀವಿ. ಸೊ ಇದನ್ನ ದಾಟಿದರೆ then only we have free way. ಇಲ್ಲ ಅಂದ್ರೆ ನಿಮಗೆ ಮಾರ್ಕೆಟ್ ಇಲ್ಲೇ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾನೆ, ಲೋವರ್ ಹೈ ಕ್ರಿಯೇಟ್ ಆಗುತ್ತೆ, go for the selling here. Even market gap down ಆಗಿದೆ ಅಂತ ತಿಳ್ಕೊಳ್ಳೋಣ because of global sentiment, like 23,300ಗೆ open ಆಗಿದೆ, around 250 points down side. So easily ಕೆಳಗಡೆ ಹೋಗ್ತಾನೆ ಮಾರ್ಕೆಟ್. ಇಲ್ಲಿ ಬಹಳ ಸಲ ಹೋಲ್ಡ್ ಮಾಡಿದ್ದೇ ಇದೆ. ನಾವು ಲೋವರ್ ಹೈ ಆಗೋಲಿಕ್ಕೆ ಕಾಯೋಣ, then only a free momentum. Otherwise ಇಲ್ಲಿಂದ ರಿಟರ್ನ್ ಅಥವಾ ಆಗುವ ಸಾಧ್ಯತೆ ಇದೆ. ಸೊ ಈ ರೀತಿ ನೋಡ್ಕೊಂಡಿದ್ರೆ ಆಪ್ಷನ್ ಚೇನ್ ನೋಡ್ಕೊಳ್ಳಿ. ಮಾರ್ಕೆಟ್ 13ನೇ ತಾರೀಕು ಎಕ್ಸ್ಪೈರಿ ಆಗುತ್ತೆ ನಿಫ್ಟಿ. ಸೊ ಇಂಪಾರ್ಟೆಂಟ್ ವಾಯ್ಗಳು ಎಲ್ಲೆಲ್ಲಿ ಬಿಲ್ಟಪ್ ಇದೆ. ಓಕೆ, ವಾಯ್ ಪ್ರಕಾರ ನಮಗೆ ಮಾರ್ಕೆಟ್ ನಲ್ಲಿ ಕಾಣ್ತಾ ಇರೋದು ಏನಪ್ಪಾ ಅಂದ್ರೆ ಹೈಯೆಸ್ಟ್ ಪ್ರೆಷರ್ ನಮಗೆ ಕಾಲ್ ಸೈಡ್ ಕಾಣ್ತಾ ಇದೆ, ಅದು ಕೂಡ ಅಟ್ the money 23,600 ಹತ್ರ ಹತ್ರ. ಓಕೆ ಸರ್, ಕೆಳಗಡೆ ಓಕೆ, ಮೇಲಗಡೆ ಸ್ಟ್ರಾಂಗ್ ಇದೆ. ಮೇಲಗಡೆ ಕೂಡ 23,700 ಅಲ್ಲಿ ಸ್ಟ್ರಾಂಗ್ ಇದೆ. Okay, so 69 lakh. So these people know earlier than us. Okay, ಇವ್ರು ಸ್ಮಾರ್ಟ್ ಮನಿ ಇರ್ಬೋದು, that's why call writing ಮಾಡಿರ್ಬೋದು. ಕೆಳಗಡೆ ಪುಟ್ ರೈಟಿಂಗ್ ನಲ್ಲಿ ಹೈಯೆಸ್ಟ್ ಇರೋದು ರೌಂಡ್ ನಂಬರ್ ಸೈಕಾಲಜಿ 37 ಲಕ್ಷ. ಅದೇ ಜಾಗದಲ್ಲಿ 30 ಲಕ್ಷ ಕೂಡ ಕಾಲ್ ರೈಟರ್ಸ್ ಇದ್ದಾರೆ. ಅರ್ಥ ಏನು? ಸ್ಟ್ರಾಡಲ್ ಜನ. ಓಕೆ, ಇವ್ರ ಅವಕಾಶವಾದಿಗಳು ಇರ್ಬೋದು, ಮಾರ್ಕೆಟ್ ಕೆಳಗಡೆ ಹೋಗ್ತದೆ ಅಂತೇಳಿ ಕಾಲ್ ರೈಟರ್ಸ್. ಓಕೆ, ಸೊ ಅರ್ಥ ಏನು? 23,500 ಅನ್ನೋದು ಮಾರ್ಕೆಟ್ ಕಂಟಿನ್ಯೂ ಹೋಲ್ಡ್ ಮಾಡಲಿಲ್ಲ ಅಂದ್ರೆ it will be slipping. So ನೋಡ್ಕೊಟ್ರೆ 10 ಲಕ್ಷ, 19 ಲಕ್ಷ, 7 ಲಕ್ಷ ಇದೆ. ಹೈಯೆಸ್ಟ್ ನೆಕ್ಸ್ಟ್ ಕಾಣ್ತಾ ಇರೋದು major level technical support 23,300. ಹೌದಾ? ಸೊ ಮೇಲ್ಗಡೆ ಅಡೆತಡೆಗಳಿವೆ, ಬಟ್ ಸ್ಲೋಲಿ ಹೋಗ್ಬೋದು ಅಥವಾ ಫಾಸ್ಟ್ ಆಗಿ ಹೋಗ್ಬೋದು, depends on the volatility of tomorrow. So important ಪಾಯಿಂಟ್ಗಳನ್ನ ತೋರಿಸಿದೀನಿ, ನೀವು ಟ್ರೇಡ್ ಮಾಡೋದು ನಿಮ್ಮ ಬೇಸಿಸ್ ಮೇಲೆ ಇದೆ. So let's look at important here. So Sensex ನಲ್ಲಿ ಏನಾಗ್ಬೋದು, ಸೇಮ್ ಟು ಸೇಮ್ ನೀವು ರೆಪ್ಲಿಕೇಟ್ ಮಾಡ್ಬೋದು ನಿಫ್ಟಿ ಒಳಗಡೆ. ಸೊ ಅದನ್ನ ಜಾಸ್ತಿ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಇವೊಂದು ಮಂಗಳವಾರ ಎಕ್ಸ್ಪೈರ್ ಇರೋದ್ರಿಂದ ಇದ್ರ ಒಳಗಡೆ ಆಪ್ಷನ್ಸ್ ಡಿಕೆ ಜಾಸ್ತಿ ಆಗುತ್ತೆ. ವೀಕ್ಲಿ ಆಂಗಲ್ ಇಂದ ನೋಡಿದ್ರೆ ಆಪ್ಷನ್ ಡಿಕೆ ಜಾಸ್ತಿ ಆಗುತ್ತೆ. ಸಿಂಪ್ಲಿ ಆಪ್ಷನ್ ಚೇನ್ ನೋಡ್ಕೊಂಬಿಡಿ, ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಿದೆ. ಸೊ ಇಲ್ಲಿ ಕೂಡ 78,000 ಅಲ್ಲಿ ಕಾಲ್ ಓಪನ್ ಇಂಟ್ರೆಸ್ಟ್ ಹೆವಿ ಇದೆ. ಓಕೆ, ಹೆವಿ ಇದೆನಾ? Right, super. So market ನಲ್ಲಿ 78,000 ಈಸಿಲಿ ಬ್ರೇಕ್ ಮಾಡ್ಲಿಕ್ಕೆ ಕೊಡಲ್ಲ ಅಂತ ಹೇಳ್ಕೊಡ್ತಾ ಇದ್ದಾರೆ. ಸೊ ಇದನ್ನ ದಾಟಿದ್ರೆ ಆವಾಗ ನೀವು ಪ್ರತಿಯೊಂದು 200 ಪಾಯಿಂಟ್ಸ್ಗೆ ನೋಡ್ಕೊಳ್ಬಹುದು, 2 ಲಕ್ಷ, 2.5 ಲಕ್ಷ continually barriers. That's not easy to go up down side also, up side also. So ಕೆಳಗಡೆ ಮಾರ್ಕೆಟ್ ನಲ್ಲಿ ನೋಡ್ಕೊಂಡ್ರೆ ಈಗ ಅಷ್ಟೇನು ಬಿಲ್ಟಪ್ ಇಲ್ಲಂಗೆ ಕಾಣುತ್ತಾ ಇದೆ. We have direct highest open at 77,500 level. So market in case flat ಆಗಿ ಓಪನ್ ಆಗಲಿ, ಗ್ಯಾಪ್ ಡೌನ್ ಓಪನ್ ಆಗಲಿ, 77,500 ಅಂತ ಸ್ವಲ್ಪ ನಿಂತ್ಕೊಳ್ಳಿಕ್ಕೆ ಟ್ರೈ ಮಾಡುತ್ತೆ. ಇಲ್ಲ, market will fail to go to 76,800 ಅಥವಾ 77,000 ಲೆವೆಲ್ ಅಂತ ಹೇಳ್ಕೊಡ್ತಾ ಇದೆ. That's about Sensex. ಇದ್ರದ್ದು ಕೂಡ ಮೇಜರ್ ಲೆವೆಲ್ ಸಪೋರ್ಟ್ ಡ್ರಾ ಮಾಡ್ಕೊಂಡ್ರೆ ಹೆಚ್ಚು ಕಡಿಮೆ ನಿಫ್ಟಿ ತರನೇ ಬರುತ್ತೆ. ಸಿಂಪ್ಲಿ ನೀವು ಬ್ರೇಕ್ ಡೌನ್ ಆದ್ರೆ ಟ್ರೈ ಮಾಡ್ತೀರಿ for down side level, and up side ಅಂತೂ ಮಾರ್ಕೆಟ್ ನಲ್ಲಿ ಬ್ಯಾರಿಯರ್ಸ್ ಇರೋದಂತೂ ನೋಡಿದಿರಿ. Let's go banks ನಾವು. ಸೊ ಬ್ಯಾಂಕ್ಸ್ ನೋಡ್ಕೊಂಡ್ರೆ ಇಂಪಾರ್ಟೆಂಟ್ ಪ್ಲೇ ಮಾಡುತ್ತೆ ನಿಫ್ಟಿ ಒಳಗಡೆ ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ. ಸೊ ಇದನ್ನು ಕೂಡ ನೋಡ್ಕೊಟ್ರೆ ಮಾರ್ಕೆಟ್ ನೆಗೆಟಿವ್ ಆಗೇನೆ ಕ್ಲೋಸ್ ಆಗಿದೆ.
ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ನಲ್ಲಿ ಇದೆಯಾ, ರೆಸಿಸ್ಟೆನ್ಸ್ ಇದೆಯಾ ನೋಡ್ಕೊಳ್ಳಿಕ್ಕೆ ಸಿಂಪಲ್ ವೀಕ್ಲಿ ಆಂಗಲ್ ಇಂದ ಥಿಂಕ್ ಮಾಡ್ಕೊಳ್ಳಿ. ಓಕೆ, ಮಾರ್ಕೆಟ್ ಪಾಸಿಟಿವ್ ಅಂತ ಕ್ಲೋಸ್ ಆಗಿದೆ ಈ ವಾರ, no problem. So but important level ಇದೆ ನೋಡ್ಕೊಂಡು, ಈ ಲೆವೆಲ್ ನ ಮಾರ್ಕೆಟ್ ದಾಟ್ಕೊಂಡಿಲ್ಲ. ಸೊ ಇದನ್ನ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಅಂತ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. That is about exactly 50,500 ಅನ್ಕೋಬಹುದು. ಮಾರ್ಕೆಟ್ ನ ಟಚ್ ಮಾಡು ಕೂಡ ಬಂದಿದ್ದಾರೆ. Okay, so literally we come to day angle. Okay, day angle ನೋಡಿದ್ರೆ ಮಾರ್ಕೆಟ್ ಈಗ ಸದ್ಯ ಮಟ್ಟಿಗೆ ನೋಡ್ಕೊಂಡಿದ್ರಿ, ವೀಕ್ಲಿ ಆಂಗಲ್ ನೋಡಿದ್ರೆ ಡೇ ಆಂಗಲ್ ನೋಡಿದ್ರೆ ಎರಡು ಒಂದೇ ಲೆಕ್ಕ ಇದೆ. ಮಾರ್ಕೆಟ್ ಇದ್ರ ಕೆಳಗಡೆ ಇರುವವರೆಗೂ ಕೆಳಗಡೆನೆ, ಎಲ್ಲ ಇದ್ರ ಮೇಲ್ಗಡೆ ಇದ್ರೆ ಮೇಲ್ಗಡೆ. ಅಂಡ್ ನಿಮ್ ಪಕ್ಕದಲ್ಲೇ ಇಷ್ಟು ದೊಡ್ಡ ರೆಡ್ ಕ್ಯಾಂಡಲ್ ಬ್ರೇಕ್ ಡೌನ್ ಮಾಡಿದಾನಲ್ಲ, ಇವನು ಈಸಿಲಿ ಬಿಟ್ಕೊಡ್ತಾನ ಅನ್ನೋದು ಕ್ವಶನ್ ಕೂಡ ಮಾಡ್ಕೊಳ್ಳಿ. Okay, so above 50,400 clean buy ಅಥವಾ ಕ್ಲೀನ್ ಕ್ಯಾಂಡಲ್ ಏನಾದ್ರು ಕ್ಲೋಸ್ ಕೊಡ್ತಾ ಇದ್ರೆ ನೆಕ್ಸ್ಟ್ ಡೇ ಕಮಿಂಗ್ ಡೇಸ್ ಏನ್ ಮಾಡ್ತೀನಿ, ನೀವು ಬೈಯಿಂಗ್ ಕಡೆ ಹೋಗ್ತೀರಿ. ಅಲ್ಲಿವರೆಗೂ ನೋ ಅನ್ನುವ ಸಿಸ್ಟಮ್ ನ ತಿಳ್ಕೊಳ್ಳಿ. So anyway, switch to again to 1 hour angle. Okay, 1 hour angle ಇಂದ ಚೆಕ್ ಮಾಡ್ಕೊಳ್ಳಿ. ಓಕೆ, ಚೆಕ್ ಮಾಡಿದ್ರೆ ನೋಡ್ಕೊಳ್ಳಿ ಇಲ್ಲಿ ಏನಾಗಿದ್ದು ಸರ್, ನಮಗೆ ಆಲ್ಮೋಸ್ಟ್ ನಿಮಗೆ ಡಬಲ್ ಟಾಪ್ ತರ ಕಂಡಿದೆ. ಸೊ ಡಬಲ್ ಟಾಪ್ ಕಂಡಿದೆ, ಇದನ್ನ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ, ಸೊ ಕ್ಲಿಯರ್ಲಿ ಕಾಣಲಿ. ಡಬಲ್ ಟಾಪ್ ಕಾಣ್ತಾ ಇದೆ. ಓಕೆ, ಮಾರ್ಕೆಟ್ ಈ ಲೆವೆಲ್ ನ ಬ್ರೇಕ್ ಡೌನ್ ಮಾಡಿದ್ದೆ. ಯಾವ್ದಪ್ಪ ಅಂದ್ರೆ 50,200 ಲೆವೆಲ್. ಈಗ ಮೇಜರ್ ಲೆವೆಲ್ ಅಂದ್ರೆ ಮೊನ್ನೆ ಲೆವೆಲ್ ಸಪೋರ್ಟ್ ತಗೊಂಡಿದ್ದ ಲೆವೆಲ್ ನಾನು ಸಪೋರ್ಟ್ ಅಂತ ಮಾರ್ಕ್ ಮಾಡ್ಕೋತೀನಿ. ಇಷ್ಟು ಕೆಲಸ ನಂದಾಯ್ತು, ಡನ್. ಸೊ ಈಗ ನಾನು ಏನ್ ಮಾಡ್ತೀನಿ, ಸ್ಮಾಲ್ ಟೈಮ್ ಫ್ರೇಮ್ ಆಂಗಲ್ ಇಂದ ನನಗೆ ಎಲ್ಲೆಲ್ಲಿ ಅವಕಾಶಗಳು ಸಿಗುತ್ತೆ ಬಾಯಿಂಗ್ ಸೆಲ್ಲಿಂಗ್. ಓಕೆ, ಸೊ ನಾನು ಬಾಯಿಂಗ್ ಮಾಡ್ತೀನಪ್ಪ, ಓಕೆ, ಕಾಲ್ ಕಡೆ ಹೋಗ್ತೀನಿ ಅಂದ್ರೆ yes, above this one, even gap up ಆಗಲಿ ಅಥವಾ ಫ್ಲಾಟ್ ಆಗಿ ಮಾರ್ಕೆಟ್ ಬ್ರೇಕ್ಔಟ್ ಆಗಲಿ, above this one only buying side. Okay, so market flat open ಆದ್ರೆ like 50,300, okay, 50,200 open ಆದ್ರೆ ಈಸಿ ಅಂತೂ ಇಲ್ಲ ಸರ್. ಓಕೆ, ಇಲ್ಲ ಗ್ಯಾಪ್ ಡೌನ್ ಆಯ್ತು ಸರ್, 49,900 ಹತ್ರ ಸಿಕ್ಕಿದೆ, ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಕೂಡ ಇದೆ. ಅಂಡ್ ಮಾರ್ಕೆಟ್ ಈಗಲ್ಲ ಮೊದಲು ಕೂಡ ಇಲ್ಲಿ ಸಪೋರ್ಟ್ ತಗೊಂಡಿದ್ದಿದೆ. ಸೊ ಈ ಜಾಗದಲ್ಲಿ ನಾವು ಬೈಯಿಂಗ್ ಮಾಡ್ಬೋದು, ಎಸ್ ಚಾನ್ಸ್ ಇದೆ ಬೈಯಿಂಗ್ ಪ್ಯಾಟರ್ನ್ ಸಿಕ್ಕರೆ. ಓಕೆ, ಮಾರ್ಕೆಟ್ ನಲ್ಲಿ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕೊಡ್ಬೋದು, because major level rejection ಇಲ್ಲಿಂದ ಬೈಯಿಂಗ್ ಪ್ಯಾಟರ್ನ್ ಕೂಡ ಕೊಡ್ಬೋದು. ಬಟ್ ಇದನ್ನ ಬ್ರೇಕ್ಔಟ್ ಆದ್ರೆ ಹೈಯರ್ ಲೋ ಆದ್ರೆ ಟ್ರೇಡಿಂಗ್ ಬೈಯಿಂಗ್ ಪರ್ಪಸ್ ಇದೆ, ಇದ್ರ ಕೆಳಗಡೆ ಆದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಪವರ್ ಕೂಡ ಇದೆ. So boundary trading is most important right ನಾವು. ನಡುವೆ ಸಿಕ್ಕರೆ ಸಿಕ್ಕೊಂಡ್ಬಿಡ್ತೀವಿ ಸರ್, ಅದೇ ಪ್ರಾಬ್ಲಮ್ ಇದೆ. ಸೊ ಇವೊಂದು ನೀವು ಕೆಲವೊಂದು ಸ್ಕ್ಯಾಲ್ಪ್ಸ್ ಆಂಗಲ್ ಅಲ್ಲಿ ಥಿಂಕ್ ಮಾಡಬಹುದು ಸರ್, ಹೌದು ನಾನು ಇಲ್ಲಿ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋತೀನಿ, ಬ್ರೇಕ್ಔಟ್ ಆಗುತ್ತೆ ತಗೋತೀನಿ, ಎಸ್ ಸರ್ ರೈಟ್. ಸೊ ಇಲ್ಲಿ ಕೂಡ ಸ್ಮಾಲ್ ಎಸ್ ಎಲ್ ಟ್ರೈ ಮಾಡಬಹುದು, but probability of success here is less. But ಈ ಬೌಂಡ್ರಿಗಳಿಗೆ buy at the bottom, sell at the high ಇರುತ್ತಲ್ಲ ಸರ್, ಅವು ಚೆನ್ನಾಗಿ ವರ್ಕ್ ಆಗುತ್ತೆ. So anyway, let's look at an option chain. Option chain ನಾನು ಹೇಳ್ಕೊಡ್ತಾ ಇದೆ. ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಇರೋದು 50,000ಕ್ಕೆ. ಓಕೆ, ಮೇಜರ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಇದೆ. ಅದನ್ನ ಬಿಟ್ರೆ we are tipping down ಅನ್ನೋ ಡೇಟಾ ಹೇಳ್ತಾ ಇದೆ. ಇವನ್ 49,500 ಕೂಡ ಹೋಗಬಹುದು ಅನ್ನೋ ಡೇಟಾ ಹೇಳ್ಕೊಡ್ತಾ ಇದೆ. ಇವನ್ ಕಾಲ್ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಇದೆ, 7 ಲಕ್ಷ ಚಿಲ್ಲರೆ ಇದೆ, ರೈಟ್. ಸೊ ಮೇಲ್ಗಡೆ ಬಂದ್ರೆ ನೋಡ್ಕೊಂಡ್ರೆ ಕಾಲ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಹೆವಿಲಿ ಇರೋದು ನಮಗೆ 50,500ಕ್ಕಿದೆ ಮಾರ್ಕೆಟ್ ನಲ್ಲಿ. ಅಲ್ಲಿಂದನೇ ಮೊನ್ನೆ ಓಕೆ ಶುಕ್ರವಾರ ಸಖತ್ತಾಗಿ ಅಲ್ಲಿಂದ ಸೆಲ್ ಆಫ್ ಆಗಿತ್ತು. ಸೊ ಇನ್ the middle ಕೂಡ ನಮಗೆ ಹಾರ್ಡ್ಲಿ 2 ಲಕ್ಷ 3 ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ಸೊ ಎಕ್ಸ್ಪೆಕ್ಟೇಷನ್ ಏನು, ಮಾರ್ಕೆಟ್ 50,500 ಬ್ರೇಕ್ಔಟ್ ಆದ್ರೆ ಫ್ರೀ ವೇ ಇದೆ, ಕೆಳಗಡೆ 49,900 ಅಥವಾ 50,000 ಬ್ರೇಕ್ ಡೌನ್ ಆದ್ರೆ ಫ್ರೀ ವೇ ಇದೆ. ಇಷ್ಟು ಗೊತ್ತಾಯ್ತು using the open interest.
ಓಕೆ, ಇದನ್ನೇ ನೀವೇನ್ ಮಾಡ್ತೀರಿ, ರೆಪ್ಲಿಕಾ ಯೂಸ್ ಮಾಡ್ತೀರಿ ಫಿನ್ ನಿಫ್ಟಿ ಒಳಗಡೆ, because same to same chart ಕೂಡ ಅದೇ ರೀತಿ ಕಾಣುತ್ತೆ. ಕ್ವಿಕ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. This see 23,400 is major level support. Okay, look at here, exactly common line ತಗೊಂಡ್ರೆ ಎಸ್ 23,430 ಅಂತ ತಿಳ್ಕೊಂಡ್ರೆ ಅಡ್ಡಿ ಇಲ್ಲ. Major level resistance, look at 23,550 level. So ನಮಗೆ ಈಸಿ ಏನು ಸರ್, ಒಂದು ಬೌಂಡ್ರಿ ಅಥವಾ ಇದು ಬ್ರೇಕ್ಔಟ್. ಓಕೆ, 23,437 ಕೆಳಗಡೆ, 23,550 ಮೇಲ್ಗಡೆ. ಇವನ್ ನೀವು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರೆ ಇಲ್ಲಿ ಚೆನ್ನಾಗಿರೋ ಟ್ರೇಡ್ ಸಿಗ್ಬೋದು ಸ್ಮಾಲ್ SL ನಲ್ಲಿ ಫಾರ್ ಟಾರ್ಗೆಟ್ 23,750 ಅಥವಾ 23,700 ಲೆವೆಲ್. ಕೆಳಗಡೆ ಈಸಿ ಇದೆ, within this one market ಅಲ್ಲಿ not easy. ಇದ್ರ ವೈ ಡೇಟಾ ನೋಡೋದು ಬೇಡ, because expiry ಬಹಳ ದೂರ ಇದೆ. So let's look at mid cap Nifty. Okay, mid cap Nifty ನೋಡ್ಕೊಳ್ತೀರಿ, one of the round number psychology 12,000ಕ್ಕೆ ನಿಂತ್ಕೊಂಡಿದೆ. Okay, simple day angle switch ಮಾಡ್ಕೋತೀರಿ. ಓಕೆ, ಸ್ವಿಚ್ ಮಾಡ್ಕೊಂಡ್ಮೇಲೆ ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ಗಳನ್ನ ನಾನು ಮಾರ್ಕ್ ಮಾಡಿದ್ದೀನಿ ಅಷ್ಟೇ, ಆಸ್ it is mark ಮಾಡಿದ್ದೀನಿ. ಸೊ ಈಸಿ ಇದೆಯಾ ನೋಡ್ಕೊಳ್ಳಿ. ಸೊ ನಿಮಗೆ ಈ ಕ್ಯಾಂಡಲ್ ನೋಡಿದ್ರೆ ಏನು ಗೊತ್ತಾಗುತ್ತೆ, ಇನ್ಡಿಸಿಷನ್ ಸರ್, ಬಾಡಿ ನಡುವೆ ಇದೆ ಅಂದ್ರೆ ಕೆಳಗಡೆ ಬೈಯರ್ ಇದ್ದಾರೆ, ಮೇಲ್ಗಡೆ ಸೆಲ್ಲರ್ ಇದ್ದಾರೆ, ಡಿಸಿಷನ್ ಅಂತೂ ಇಲ್ಲ. ಓಕೆ, ಯಾವ ಕಡೆ ಡಿಸಿಷನ್ ಬರುತ್ತೆ ಆ ಕಡೆ ಹೋಗುತ್ತೆ ಅಂತ ಕ್ಲಿಯರ್ ಅಂತೂ ಮಾರ್ಕೆಟ್ ಹೇಳ್ಕೊಟ್ಟಿದೆ. ಓಕೆ, ಬಟ್ ಏನು ಸರ್, ಮಾರ್ಕೆಟ್ ಇಂದ ರಿಜೆಕ್ಷನ್ ಆಗಿದೆ, ಡೌನ್ ಟರ್ನ್ ಅಂತೂ ಇದೆ. Because ಮೊದಲನೇದೇನಾಗಿದೆ, ಇದಿಲ್ಲಿ ರೆಡ್ ಆಗಿದೆ, ಅದನ್ನ ತಿಳ್ಕೊತೀವಿ. Look at in 30 minutes angle. So 30 minutes angle logically ನಾನು ತಿಳ್ಕೊಳ್ಳಿಕ್ಕೆ ಹೋದ್ರೆ ಮೇಜರ್ ಲೆವೆಲ್ ಸಪೋರ್ಟ್ ಇಲ್ಲಿದೆ, ಅದನ್ನ ಡ್ರಾ ಮಾಡ್ತೀನಿ ಹಿಯರ್. ಯಾವ್ದಪ್ಪ, 11,900. ಓಕೆ, 11,900 ಮೇಜರ್ ಸಪೋರ್ಟ್. ಇದು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದು. ಲುಕ್ ಅಟ್ here, ಇದು ಕೂಡ ಆಲ್ಮೋಸ್ಟ್ ಸೇಮ್ ಟೈಪ್ ಇದೆ, ಟ್ರೆಂಡ್ ಲೈನ್ ಡ್ರಾ ಮಾಡ್ತೀರಿ. Okay, draw it here. Okay, draw ಮಾಡಿದೀವಿ ನಾವು, ಮೇಜರ್ 2-3 ಪಾಯಿಂಟ್ ಟಚ್ ಮಾಡಿದ್ರೆ ಸಾಕು. ಓಕೆ, ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟಿದೆ, then you can breakout above this level. Okay sir, then you can easily think for 12,200 and 12,300. ಈ ರೀತಿ ಆಗುತ್ತಾ ಗ್ಯಾಪ್ ಅಪ್ ಕೊಟ್ಟು? ಇಲ್ಲ. Question mark, market 11,900 ಕೆಳಗಡೆ ಹೋದ್ರೆ, ಮಾರ್ಕೆಟ್ ಕ್ಲೋಸ್ ಆಗಿ 12,000. ನಾನು ಮಾತಾಡೋದು ಎರಡು ಕಡೆ gap up gap down angle ಇಂದ ಥಿಂಕ್ ಮಾಡ್ತಾ ಇದ್ದೀನಿ, ಅಥವಾ ಫ್ಲಾಟ್ ಆಗಿ ಮಾರ್ಕೆಟ್ ಈ ಲೆವೆಲ್ನ ಬ್ರೇಕ್ ಡೌನ್ ಆಗಿ ಆಂಗಲ್ ಇಂದ ಥಿಂಕ್ ಮಾಡ್ತಾ ಇದ್ದೀನಿ. ಆವಾಗಲೇ ಮಾತ್ರ ಮಾರ್ಕೆಟ್ನಲ್ಲಿ ಫ್ರೀ ವೇ ಇದೆ. ಇದರ್ವೈಸ್ ಮಾರ್ಕೆಟ್ ಇಲ್ಲಿಂದ ಬೈಯಿಂಗ್ ಪ್ಯಾಟರ್ನ್ ಆಗಬಹುದು, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆಗ್ಬೋದು. Okay, because of Delhi election results ಅಥವಾ ಮೇಜರ್ ಏನೋ ಮಾರ್ಕೆಟ್ ಗ್ಲೋಬಲ್ ಸೆಂಟಿಮೆಂಟ್ಸ್ ನೋಡ್ತಾ ಇದ್ರೆ, we are expecting market to be volatile for at least another day. Monday market volatile ಆಗುವ ಸಾಧ್ಯತೆ ಇದೆ. ಸೊ ಅದಕ್ಕೋಸ್ಕರ ನೀವು ಲಾಜಿಕಲಿ ಅಪ್ಲೈ ಮಾಡ್ಬೇಕಂದ್ರೆ at least 30 minutes for the beginning of the market wait ಮಾಡ್ತೀರಿ. 30 ನಿಮಿಷ ವೇಟ್ ಮಾಡಿ, ಆಮೇಲೆ ಮಾರ್ಕೆಟ್ನಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ನಾವೆಲ್ಲರೂ ಏನ್ ಮಾಡ್ತೀವಿ ಅಂದ್ರೆ ಫಸ್ಟ್ 30 ಮಿನಿಟ್ಸ್ ಒಳಗಡೆ ಬಲ್ಕ್ ಡೀಲ್ಸ್, ಬ್ಲಾಕ್ ಡೀಲ್ಸ್ ಆಗೋದನ್ನ ಯಾವಾಗಲೂ ಕಂಡುಹಿಡಿಯೋದಿಲ್ಲ, ನೋಡೋದಿಲ್ಲ. ಓಕೆ, ಅದನ್ನ ತಿಳ್ಕೊಂಡ್ರೆ definitely we are understanding why we are okay making loss ಅಂತೇಳಿ. ಫಸ್ಟ್ 30 ಮಿನಿಟ್ಸ್ ವೇಟ್ ಮಾಡಿ, ಮಾರ್ಕೆಟ್ ಯಾವ ಡೈರೆಕ್ಷನ್ ಕೊಡುತ್ತೆ 10 ಗಂಟೆವರೆಗೆ ಗೊತ್ತಾಗುತ್ತೆ, ತಿಳಿ ಆಗುತ್ತೆ. ಆಮೇಲೆ ಒನ್ ಡೈರೆಕ್ಷನ್ ಯಾವ ಸಿಗುತ್ತೆ ಆ ಆಂಗಲ್ ಅಲ್ಲಿ ಟ್ರೇಡ್ ತಗೊಳ್ಳಿ ಟ್ರೈ ಮಾಡ್ತಾರೆ as a beginner if you are. Okay, so ಈ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡಿದ್ದು Nifty, bank Nifty, Sensex, mid cap Nifty and fin Nifty ಬಗ್ಗೆ ಡಿಸ್ಕಷನ್ ಮಾಡಿದೀವಿ. ಅಂಡ್ ಇವನ್ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡಿದ್ರೆ ಅದನ್ನ ಪ್ರೀ ಮಾರ್ಕೆಟ್ನಲ್ಲಿ ಅಪ್ಡೇಟ್ ಮಾಡ್ತೀನಿ, because ಇದು ಆಲ್ರೆಡಿ ದೊಡ್ಡ ವಿಡಿಯೋ ಕೂಡ ಆಗ್ತದೆ. ಸೊ ಇದ್ರೊಳಗೆ ಕಾರಣ ಕೂಡ ಕೊಟ್ಟಿದ್ದೀನಿ. ಮಾರ್ಕೆಟ್ ನಿನ್ನೆ ಇವನ್ ರಿಪೋ ರೇಟ್ ಕಟ್ ಮಾಡಿದ್ರು ಯಾಕೆ ಬಿದ್ದಿದೆ, ಅಂಡ್ ಗ್ಲೋಬಲ್ ಸೆಂಟಿಮೆಂಟ್ಸ್ ಆಲ್ರೆಡಿ ನೋಡಿದ್ದೀರಿ, ಅಂಡ್ ADRಗಳು ಕೂಡ Already showing negative. Okay, see this Infosys negative ಇದೆ. ಓಕೆ, ನಮ್ಮ ಇಂಡಿಯನ್ ಮಾರ್ಕೆಟ್ ಕಂಪೇರ್ ಮಾಡ್ಕೊಂಡ್ರೆ 0.6 ನೆಗೆಟಿವ್ ಇದೆ, ಇಲ್ಲಿ 1.84 ನೆಗೆಟಿವ್ ಇದೆ. So it effect the our Nifty. Okay, ICICI Bank ಕೂಡ ಜಾಸ್ತಿ ನೆಗೆಟಿವ್ ಇದೆ, HDFC bank ಕೂಡ ಅಬ್ಸರ್ವ್ ಮಾಡ್ಕೊಳ್ಳಿ. ಅಂಡ್ ಇವೆಲ್ಲ ನಮಗೆ ಮಾರ್ಕೆಟ್ನಲ್ಲಿ ಇಫೆಕ್ಟ್ ಆಗುವ ಸಾಧ್ಯತೆ ಇದೆ. ಇದನ್ನ ನೋಡ್ಕೊಂಡು ನಾವು ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಆಲ್ರೆಡಿ ಕ್ಯಾರಿ ಪೊಸಿಷನ್ ಇದ್ರೆ careful sir, market can do anything sir. Carry position Saturday Sunday usually ಮಾಡ್ಲಿಕ್ಕೆ ಹೋಗಬೇಡಿ, because anything uncertainty at Saturday Sunday will affect you. Okay, video ಇಷ್ಟ ಆಗಿರುತ್ತೆ. ಏನಾದ್ರು ಕ್ವೆಶನ್ಸ್ ಇದ್ರೆ ನೀವು ಕೆಳಗೆ ಕಮೆಂಟ್ ಹಾಕ್ತೀರಿ, we will try to answer as much as possible. Okay, video ಇಷ್ಟ ಆದರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.